ಪಾಪ ಅವ್ರಿಗೆ ಗೊತ್ತೇ ಆಗಲ್ಲ, ಏಜ್ ಆಗಿದೆ. ನನ್ ನಾನು ನೋಡಿದಾಗ ಅವ್ರಿಗೆ ಅವ್ರಿಗೆ ಅನಿಸ್ಲೇ ಇಲ್ಲ ನನ್ಗೆ ಈ ಭಾರತ ರತ್ನ ಸಿಕ್ಕಿದ್ಯಾ ಅಂತ. ಸೊ ಮನುಷ್ಯ ಎಷ್ಟೆಷ್ಟೋ ಹೊಡೆದಾಡ್ತೀವಿ, ನನಗಿಲ್ಲ, ಅದು ಕೊಡ್ತಿಲ್ಲ, ಇದಕ್ಕೆ ಬರ್ತಿಲ್ಲ, ಅದೆಲ್ಲ ಅಲ್ಲ. ಒಂದೇನಾದ್ರು ಒಂದು ಸಮಾಜಮುಖಿಯಾಗಿ ಏನಾದ್ರು ಕೆಲಸ ಮಾಡಿದಾಗಲೇ ನಮಗೆ ಮನಃಶಾಂತಿ ಸಿಗೋದೇ ಆವಾಗ. ಆವಾಗಲೇ ಯಾವ ರೋಗನೂ ನಮ್ಮ ಹತ್ರಕ್ಕೆ ಬರೋಲ್ಲ. ನಿಜ ಹೇಳ್ತೀನಿ, ನಮ್ಮ ಮನಸ್ಸಲ್ಲಿ ಏನಾದ್ರು ಒಬ್ರಿಗೆ ಕೊಡಬೇಕು, ಕೊಟ್ಟಾಗ ಆ ಖುಷಿಲಿರುವಂಥ ಒಂದು ಏನು ಅನುಭವ ಇದೆ ಅದು ನಮ್ಮ ದೇಹದಲ್ಲಿ ರಿಯಾಕ್ಷನ್ ಆಗುತ್ತೆ. ನನ್ಗೆ ಅನುಭವಕ್ಕೆ ಬಂದಿದೆ ಅದು. ಸೊ ರೈತರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಪಾಪ. ಈಗ ಒಂದು ಹಳ್ಳಿಲಿ ಹೋಗ್ತಾ ಇದ್ದೀನಿ ಅಂದರೆ ಆ ಅಜ್ಜಿನೋ ಅಥವಾ ಯಾರೋ ಹೆಂಗಸರು ಬನ್ನಿ ಸ್ವಾಮಿ ಊಟ ಮಾಡ್ಕೊಂಡು ಹೋಗಿ ಅಂತಾರೆ. ಸಿಟಿಲಿ ಬಾಗ್ಲಾಸ್ಕೊಂಡು ಇದೇನೋ ಈಗ ಬಂದ್ಬಿಟ್ಟಿದ್ಯಾ ಅಂತಾರೆ. ಫೋನ್ ಮಾಡ್ಕೊಂಡು ಬರೋದಲ್ವಾ, ನಾವು ಇಬ್ಬರಿಗೆ ಮಾಡ್ಕೊಂಡಿದ್ದೀವಿ, ನೀ ಬೇರೆ ಬಂದಿದೀಯಾ ಅಂತ. ಆದರೆ ಹಳ್ಳೀಲಿ ನನ್ನ ನನ್ನ ಅನುಭವದಲ್ಲೇ ಹೇಳ್ತಿದ್ದೀನಿ, ಆ ಹೆಣ್ಮಗಳು ಬನ್ನಿ ಸ್ವಾಮಿ ಊಟ ಮಾಡ್ಕೊಂಡು ಹೋಗಿ ಅಂತಾರೆ.
ನೀವು ಹಳ್ಳಿಯವರ?
ನಾನು ಹಳ್ಳಿಯವ್ರ, ನಮ್ಮ ತಾತ ಎಲ್ಲ ಹಳ್ಳಿಯವರೇ, ಅವ್ರದ್ದು ಶಾನ್ಭೋರಾಗೆ ಕೆಲಸ ಮಾಡಿದ್ರು.
ಅದ್ಭುತವಾಗಿ ಹೇಳ್ತಾ ಇದ್ದಾರೆ ಹಳ್ಳಿ ಬಗ್ಗೆ ಅಂತ.
ಅದೇ ಈಗ ಅನುಭವ ಬಂದಿದೆ ಸರ್.
ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ಆ ಅನುಭವದ ಮೇಲೆ ನಾ ಹೇಳ್ತೇನೆ.
ಸೊ ಅದರಿಂದ ಈಗ ಕೃಷಿ ಅಂದರೆ ಅಗ್ರೋ ಟೂರಿಸಮ್ ಅಂತ ಒಂದು ಕಾರ್ಯಕ್ರಮ ಇದೆ ನಮ್ಮ ದೇಶದಲ್ಲಿ. ಅಂದರೆ ಕೆ ರೈತರು ಬೆಳೆ ಬೆಳೆಯೋದ್ರ ಜೊತೆಗೆ ಒಂದಷ್ಟು ವ್ಯವಹಾರನೂ ತಿಳ್ಕೋಬೇಕು, ಅವ್ರಿಗೆ ಮುಗ್ಧರಾಗೆ ಇರಬೇಕು, ಕರೆಕ್ಟು. ಬಟ್ ಆದರೂ ನಿಮ್ಮದು ವ್ಯವಹಾರ ಇದ್ದಾಗ ನಾವು ಒಂದು ಸರ್ವೆನೂ ಮಾಡಿದ್ವಿ ಥ್ರೂ ಔಟ್ ಕರ್ನಾಟಕ, ಯಾಕೆ ರೈತರು ರೈತರಾಗೆ ಮುಂದುವರಿಯುತ್ತಿಲ್ಲ ಅಂತ. ಅವ್ರು ಬಂದಿದ್ದು ನನಗೆ ಎಪ್ಪತ್ತೆಂಟು ಪರ್ಸೆಂಟ್ ಆನ್ಸರ್ ಬಂದದ್ದು, ನಮಗೆ ಮದುವೆ ಮಾಡ್ತಾ ಇಲ್ಲ, ಯಾರು ಹೆಣ್ಣು ಕೊಡ್ತಾ ಇಲ್ಲ ನಮಗೆ. ಬೇಕಾದ್ರೆ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತೀನಿ ಸಿಟಿಲಿ, ಹೆಣ್ಣು ಕೊಡ್ತಾರೆ ನನಗೆ, ಆದರೆ ರೈತನಾಗಿದ್ದರೆ ನಾನು ಸಿಗ್ತಾ ಇಲ್ಲ ಅನ್ನೋದೇ ನನಗೆ ಆನ್ಸರ್ ಬಂದು ಎಪ್ಪತ್ತೆಂಟು ಪರ್ಸೆಂಟು ಅದೇ ಉತ್ತರ ಬಂತು. ನನ್ಗೆ ತುಂಬ ಬೇಜಾರಾಯಿತು, ಇಷ್ಟೊಂದು ಅವರಿಲ್ಲ ಅಂದರೆ ನಮ್ಮ ಬದುಕೇ ಇಲ್ಲ, ರೈತರಿಲ್ಲ ಅಂದರೆ ನಮ್ಮ ಬದುಕೇ ಇಲ್ಲ. ಆದರೆ ಅಂಥ ರೈತರಿಗೆ ಅವರು ಅವರು ಮನಸ್ಸೇ ಒಂಥರ, ಅಂದರೆ ಅಷ್ಟು ಮುಗ್ಧವಾದ ಮನಸ್ಸಿಟ್ಕೊಂಡು. ಈಗ ಇಲ್ಲೇ ನಾವು ಹೋದ ಒಂದು ಹದಿನೈದು ದಿವಸದಿಂದನೇ ದೇವಂಗ ಅವರ ತೋಟಕ್ಕೆ ಬಂದಿದ್ವಿ. ಏನು ಬೇಕೋ ಎಲ್ಲ ಹಣ್ಣು ಫ್ರೀಯಾಗಿ ಕಿತ್ಕೊಂಡು ತಿನ್ಕೊಂಡು ಹೋದ್ವಿ ಚೆನ್ನಾಗಿ. ಅಷ್ಟು ಅಂದರೆ ಏ ಕಿತ್ಕೊಳ್ಳಿ ಸರ್, ಇದೆಲ್ಲ ಏನು ಹಣ್ಣು, ಇದು ಸ್ಟಾರ್ದು ಫ್ರೂಟ್ ಬರುತ್ತೆ, ಅದ್ರ ಹೆಸರೇನೋ ಗೊತ್ತಿಲ್ಲ ನನಗೆ. ಹಾಂ, ಅದು ಬೇರೆ ಸಿಟೀಲಿ ಒಂದಕ್ಕೆ ಐವತ್ತು ರೂಪಾಯಿ ಅದು. ಇಲ್ಲಿ ಹಾಂ ಕಮಲ ದ್ರಾಕ್ಷಿ. ಇಲ್ಲಿ ನಾವೇನಿಲ್ಲ ಅಂದರೂ ಹತ್ತು ಹದಿನೈದು ಹಣ್ಣು ತಿಂದ್ವಿ. ಐವತ್ತು ರೂಪಾಯಿ ಅಂತ ಲೆಕ್ಕ ಹಾಕೊಂಡ್ರು ಎಷ್ಟಾಯಿತು ಸರ್ ಅದು? ಅಂದರೆ ಅವ್ರ ಮುಗ್ಧತೆ ನೋಡಿ, ಏ ಏನಿಲ್ಲ ಸರ್ ಅಂತ ಅವರೇ ಕಿತ್ಕೊಡ್ತಾ ಇದ್ದಾರೆ.
ಅಂದರೆ ಇರಬೇಕು, ಮನಸ್ಸು ಇರಬೇಕು, ಅದ್ರ ಜೊತೆಗೆ ವ್ಯವಹಾರ ನಡೆಸ್ಕೋಬೇಕು. ಅದಕ್ಕೆ ಪ್ಯಾಸಿವ್ ಇನ್ಕಮ್ ಬರೋಕ್ಕೆ ಅಗ್ರಿ ಟೂರಿಸಮ್ ಅಂತ ಒಂದು ಕಾರ್ಯಕ್ರಮ ಇದೆ. ಅಂದರೆ ನಮ್ಮ ದೇಶದಲ್ಲಿರುವಂಥ ಈ I T B T ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದು ಬ್ರೇಕ್ ಬೇಕಾಗುತ್ತೆ. ಅವಾಗ ಏನಾಗ್ತಿದೆ ಅಂದರೆ ಅವರು ರಿಸಾರ್ಟ್ಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಹೋಗಿ ಕುಡಿದು ತಿಂದು ಆ ಥರ ಎಲ್ಲ ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಸಮಾಧಾನ ಆಗಬೇಕು ಅನ್ನೋ ಥರ ಇರುತ್ತೆ ಅದು. ಆದರೆ ಕೃಷಿಲಿ ಅವ್ರನ್ನ ತೊಡಗಿಸ್ಕೋಬೇಕು. ಅಂದರೆ ಕೃಷಿ ಅಂದರೆ ಅದು ಎಷ್ಟು ಚೆನ್ನಾಗಿರುತ್ತೆ ಅದನ್ನ ನೋಡಿದಾಗಲೇ ಅದರಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೋಬೇಕು, ನಾವಾಗೆ ಮಾಡ್ಕೋಬೇಕು, ರೈತರಾಗಿ ನಾವು ಮಾಡ್ಕೋಬೇಕು. ಯಾಕೆಂದರೆ ಬನ್ನಿ, ನಮ್ಮ ನಾವಿರುವಂಥ ಜಾಗಕ್ಕೆ ಬನ್ನಿ, ಅಲ್ಲಿ ನೋಡಿ ಹೇಗಿರುತ್ತೆ, ನಾವು ಕೃಷಿ ಯಾವ ರೀತಿ ಮಾಡ್ತೀವಿ, ಹಣ್ಣು ಯಾವ ರೀತಿ ಬೆಳಿತೀವಿ. ಈಗ ಟೊಮೊಟೊ ಹಣ್ಣು ನೀವೇ ಬೆಳೆದು ನೀವು ಅದನ್ನು ಒಂದು ಕಿತ್ತಾಗ ಬರುವಂಥ ಎಸೆನ್ಸು ನಿಮ್ಮ ತಿ ಯಾವುದೋ ಒಂದು ಅಂಗಡೀಲಿ ತಗೊಂಬಂದ್ರೆ ಸಿಗೋಲ್ಲ. ಆ ಅನುಭವ ಸಿಗದೆ ಆ ಹಣ್ಣನ್ನು ಅಲ್ಲಿ ಕಿತ್ತು ತಿಂದಾಗಲೇ ಅದ್ರ ಅನುಭವ ಬರಬೇಕು ಅವ್ರಿಗೆ. ಅದಕ್ಕೆ ಅಗ್ರೋ ಟೂರಿಸಮ್ ಅಂತ ಅದನ್ನು ಹೇಗೆ ನಡೆಸ್ಬೇಕು ಅಂತ ಮೂರು ದಿನದ್ದು ವರ್ಕ್ಶಾಪ್ ಮಾಡ್ತಾ ಇದೆ. ಅದ್ರ ಎರಡು ಬ್ಯಾಚ್ ಸಿಕ್ಕಿದೆ ನಮಗೆ. ಸೊ ಅದರಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ಅವ್ರಿಗೆ ವ್ಯವಹಾರ ಜ್ಞಾನ ಏನು ಬೇಕು. ಯಾಕೆಂದರೆ ಈಗ ಮೇಡಮೇ ಹೇಳಿದ್ರು ಯೂಟ್ಯೂಬ್ ಅಂತ. ಆ ಮಹಿಳೆ ಏನು ಓದಿದ್ರೆ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ಯೂಟ್ಯೂಬ್ ಅನ್ನೋ ಕಾನ್ಸೆಪ್ಟ್ ಹೇಳ್ತಿದ್ದಾರೆ. ರೈತರು ಯಾವತ್ತೂ ದಡ್ರಲ್ಲ ಅವರು, ಆದರೆ ಮುಗ್ಧರು ಅಷ್ಟೆ. ಅವ್ರಿಗೆ ವ್ಯವಹಾರ ಇಲ್ಲ, ಧರ್ಮ ಇದೆ. ಸೊ ಅದರಿಂದ ಈಗ ಯೂಟ್ಯೂಬ್ ಅಂತ ಹೇಳಿದ್ರು, ಅದರಿಂದ ತುಂಬ ಜನ ಸಿಕ್ತರು ನಮಗೆ, ತುಂಬ ಜನ ಫೋನ್ ಮಾಡ್ತಾರೆ ಬೇಕು ಅಂತ. ಅಂದರೆ ನಾವು ಇರುವಂಥ ಟೆಕ್ನಾಲಜಿನೂ, ಅಂದರೆ ನೆಕ್ಸ್ಟ್ ಜನ್ರೇಷನು ಇರುವಂಥ ಟೆಕ್ನಾಲಜಿನೂ ಯೂಸ್ ಮಾಡ್ಕೋಬೇಕಾಗತ್ತೆ. ಈಗ ಮೇಡಮ್ಗೆ ಯೂಟ್ಯೂಬ್ ಅನ್ನೋ ಗೊತ್ತಾಯಿತು, ಯೂಟ್ಯೂಬಲ್ಲಿ ಹಾಕಿದ್ರೆ ಜನ ಬರ್ತಾರೆ, ಆಕರ್ಷಣೆ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಈ ಕಾನ್ಸೆಪ್ಟೆಲ್ಲ ನೀವು ತಿಳ್ಕೊಂಡಾಗ ಅವಾಗ ಜ- ಜನ ಅದನ್ನು ಆಕರ್ಷಿಸ್ತಾರೆ. ಈಗ ಬೇರೆ ರಿಸಾರ್ಟ್ಗಳು ಹೆಂಗೆ ಕರೀತಾ ಇದ್ದಾರೆ, ನಿಮ್ಗೆ ಒಳ್ಳೊಳ್ಳೆ ಬಾಟ್ಲುಗಳು ತೋರಿಸ್ತಾರೆ ಅಥವಾ ಒಳ್ಳೊಳ್ಳೆ ತರಕಾರಿ, I mean food item ತೋರಿಸ್ತಾರೆ, ಬನ್ನಿ ನಮ್ಮ ಹತ್ರ ಚೆನ್ನಾಗಿ ಮಾಡ್ಕೊಡ್ತೀವಿ ಅಂತ. ಸೊ ಅದೇ ಥರ ನಿಮ್ಮ ಕೃಷಿಯಲ್ಲಿ ನಿಮ್ಮ ರೈತರಲ್ಲಿ ಏನೇನು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಾರೆ ರೈತರು ಅಂದರೆ, ನಾಲ್ಕು ಬೆರಳಲ್ಲಿ ಹಿಂಗೆ ಹಾಕ್ತಾರೆ. ಅದು ಯಾರು ಮಾಡಕ್ ಬರಲ್ಲ, ಅದು ಒಂದು ಬೆರಳಲ್ಲೇ ನೆಟ್ಟಿಗೆ ಹಾಕೋಕ್ ಬರಲ್ಲ. ಅದಕ್ಕೊಂದು ಪ್ರಿಂಟಿಂಗ್ ಬರುತ್ತೆ, ಅದರೊಳಗೆ ರಂಗೋಲಿ ಹಾಕ್ಬಿಟ್ಟು ಹಿಂಗೆ ಪಟ್ ಅಂತ ಕೊಟ್ಟ ತಕ್ಷಣ ಅಲ್ಲಿ ಬಂದ್ಬಿಡುತ್ತೆ. ಆದರೆ ನಾಲ್ಕು ಬೆರಳಲ್ಲಿ ಹಾಕುವಂಥದ್ದು ನಮ್ಮ ರಾಜ್ಯದ ಮಹಿಳೆಯರಿಗಷ್ಟೇ ಗೊತ್ತಿರೋದು. ಸೊ ನಾನು ನೋಡಿದ್ದೀನಿ ನಾನು. ಸೊ ಆ ಥರದ್ದೆಲ್ಲ ಅವ್ರಿಗೆ ತಿಳಿಸಿದ ಹೇಳಿದಾಗ ಅವ್ರು ಕಲ್ತ್ಕೋತಾರೆ, ಖಂಡಿತ ಇಲ್ಲ ಅಂತಿಲ್ಲ. ಯಾವುದೇ ಆಗಲಿ ಜನ ಅಕ್ಸೆಪ್ಟ್ ಮಾಡ್ಕೋತಾರೆ. ಬಟ್ ಆ ರೀತಿಯಾದ ಮಾಡಬೇಕಾದಂಥ ವ್ಯವಸ್ಥೆನ ನಾವು ಮಾಡ್ಕೊಡ್ಬೇಕಾಗತ್ತೆ. ಆಮೇಲೆ ಈ ಅದ್ರ ಜೊತೆಗೆ ಅಗ್ರೋ ಟೂರಿಸಮ್ ಅಂತ ನಾವು ಶಾಲೆಗಳಿಗೆ ಭೇಟಿ ಮಾಡಿ ನಿಮ್ಮ ಮಕ್ಕಳನ್ನ ಕಳಿಸ್ಕೊಡಿ, ನಮ್ಮ ರೈತರ ಹತ್ರ ಕಳಿಸ್ಕೊಡಿ, ಅವ್ರ ಹತ್ರ ಹೇಗಿದೆ ತರಕಾರಿ ಹೆಂಗೆ ಬೆಳಿತೀವಿ, ಹಸುವಿಂದ ಹಾಲು ಯಾವ ರೀತಿ ಬರುತ್ತೆ, ಅದನ್ನೆಲ್ಲ ತಿಳಿಸ್ಕೊಳ್ಳೋಣ. ಮುಂದಿನ ಜನ್ರೇಷನ್ ಏನೂ ಗೊತ್ತಾಗ್ತಿಲ್ಲ ಅವಕ್ಕೆ. ಏನಿದ್ರು ಒಂದು ವರ್ಷದ ಮಗುಗೆ ಮೊಬೈಲ್ ಕೊಟ್ಟಿರ್ತಾರೆ, ಸುಮ್ಮನೆ ಹಿಂಗೆ ಅನ್ಕೊಂಡು ಕೂತಿರ್ತವೆ ಅವು, ಆಗ್ಲೇ ಕನ್ನಡಕ ಬಂದಿರುತ್ತೆ ಅವಕ್ಕೆ. ಈ ಥರ ಆದರೆ ಮುಂದಿನ ಜನ್ರೇಷನ್ ಯಾವ ರೀತಿ ನಡ್ಸ್ಕೊಂಡು ಹೋಗೋದು? ಅದಕ್ಕೋಸ್ಕರ ಆಯಿತು ಸರ್, ಮುಗಿಸ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಅಗ್ರೋ ಟೂರಿಸಮ್ ಅಂತ ಎಲ್ಲ ಶಾಲೆಗೂ ನಾವು ಆ, ಭೇಟಿ ಕೊಟ್ಟು ಅಲ್ಲಿ ನಾವು ಎಲ್ಲ ಮಕ್ಕಳನ್ನ ಒಂದು ವೆಹಿಕಲ್ ಮುಖಾಂತರ ರೈತರ ತೋಟಕ್ಕೆ ಕರ್ಕೊಂಡು ಹೋಗಿ ಅಲ್ಲಿರುವಂಥ ವಿವಿಧ ಬೆಳೆ ಇರ್ಬೋದು ಅಥವಾ ಹೈನುಗಾರಿಕೆ ಇರ್ಬೋದು, ಕುರಿ ಸಾಗಾಣಿಕೆ ಇರ್ಬೋದು, ಅದೆಲ್ಲ ತೋರಿಸಿ ಒಂದಿನ ಅಲ್ಲೇ ಊಟ ಮಾಡಿಸಿ ಅವ್ರನ್ನ ಕರ್ಕೊಂಬರ್ತಾ ಇದೀವಿ. ಈ ವ್ಯವಸ್ಥೆನೂ ಮಾಡ್ತಾ ಇದೀವಿ. ಸೊ ಅದಕ್ಕೆ ನಿಮ್ಗೆ ಯಾವ್ದಾದ್ರು ಸ್ಕೂಲು ಆ ಥರ ಇಂಟ್ರೆಸ್ಟ್ ಇರೋರು ಇದ್ದರೆ ದಯವಿಟ್ಟು ನಮಗೆ ತಿಳಿಸಿ. ನಾವು ಅವ್ರ ಜೊತೆ ಟೈ ಅಪ್ ಮಾಡಿಕೊಂಡು ಅಲ್ಲಿರುವಂಥ ಮಕ್ಕಳನ್ನು ನಾವು ಆ, ಶಾಲೆಯಿಂದ ಒಂದೇ ದಿನ ಅಷ್ಟೇ, ಬೆಳಗ್ಗೆ ಏನು ಸ್ಕೂಲಿಗೆ ಬರ್ತಾರೆ ಅದೇ ಟೈಮಿಗೆ ಬರಲಿ, ಆಮೇಲೆ ಸಂಜೆ ಏನು ಸ್ಕೂಲಿಂದ ಹೊರಡ್ತಾರೆ ಅದೇ ಟೈಮ್ಗೆ ಅವ್ರು ವಾಪಸ್ ಹೋಗೋ ಥರನೇ ವ್ಯವಸ್ಥೆಯಲ್ಲಿ ಈ ರೀತಿ ಒಂದು ಅನುಭವಗಳನ್ನು ನಾವು ಮಾಡ್ತಾ ಇದ್ವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತ ಕೇಳ್ಕೊತೀವಿ. Nine seven nine seven four zero nine seven six nine six three. ಧನ್ಯವಾದಗಳು.